ಯಾಕ ಮುದುಕಿ?
ಬಾರೋ, ನೀನ್ ಹೆಜ್ಜೆ ಅಡಗಲಿ ಎಲ್ಲಿ ಹೋಗಿದ್ದೆ ಅಂತನ್ನ.
ಮುದುಕಿ ಸಿಕ್ಕೊಂದತ್ಯ.
ಆ.
ಸಿಕ್ಕೊಂದತ್ಯ.
ಏನದ?
ಊರು ಬಡಿಗೆ.
ಅವ್ವ ಯವ್ವ, ಕಿತ್ಕೊಂಡ್ ಬಾರೋ ನೀನು. ಆಯ್ತಿಲ್ಲ ಪಾವರ್ ಕೀಳುವಟ್ ನಿನಗ. ಆ.
ಬಾಯ್ ನೋಡಮ್ಮ.
ಆ, ಅದನ್ನ ತಟ್ಟಾಕ ಶಿಕ್ಷಕೊಂಡ್ ಕೂತಿ.
ಏನ ಮುದುಕಿ, ಬಾಯ್ ನೋಡ.
ಬಂದೆ. ಹೇ ಮುದುಕ, ಹೇಳ್ತಾನೆ ಕೇಳ.
ಚಂದವಾಗಿ ಹೇಳ ಮುದುಕಿ.
ಆ ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೀನ ಮುದುಕ ನಾನು ನಿಂದ್ರಂಗಿಲ್ಲ.
ಆ ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೇನ ಮುದುಕ ನಾ ನಿಂದ್ರಂಗಿಲ್ಲ.
ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೀನ ಮುದುಕ ನಾನು.
ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೇನ ಮುದುಕ ನಾ ನಿಂದ್ರಂಗಿಲ್ಲ.
ಅಡಿಗೆ ಅಂಬಲಿ ಮಾಡಿದ್ದೇನ ಸಾಯಂಕಾಲ, ಅಡಿಗೆ ಅಂಬಲಿ ಮಾಡಿದ್ದೇನ ಸಾಯಂಕಾಲ, ಹಸಿ ಹಾಲ ಇಟ್ಟದಿನ ಒಲಿ ಮ್ಯಾಲ.
ಅಡ್ಗಿ ಅಂಬ್ಲಿ ಮಾಡಿದೇನೆ ಸಾಯಂಕಾಲ, ಅಡ್ಗಿ ಅಂಬ್ಲಿ ಮಾಡಿದೇನೆ ಸಾಯಂಕಾಲ, ಹಸಿ ಹಾಲ ಇಟ್ಟದೇನ ಒಲಿಯ ಮೇಲ.
ಅಡಿಗೆ ಅಂಬಲಿ ಮಾಡಿದ್ದೇನ ಸಾಯಂಕಾಲ, ಅಡಿಗೆ ಅಂಬಲಿ ಮಾಡಿದ್ದೇನ ಸಾಯಂಕಾಲ, ಹಸಿ ಹಾಲ ಇಟ್ಟದಿನ ಒಲಿ ಮ್ಯಾಲ.
ಅಡ್ಗಿ ಅಂಬ್ಲಿ ಮಾಡಿದೇನೆ ಸಾಯಂಕಾಲ, ಅಡ್ಗಿ ಅಂಬ್ಲಿ ಮಾಡಿದೇನೆ ಸಾಯಂಕಾಲ, ಹಸಿ ಹಾಲ ಇಟ್ಟದೆನ ಒಲಿಯ ಮ್ಯಾಲ.
ಹೇಳ, ಚಂದವಾಗಿ ಹೇಳ ಮುದುಕಿ.
ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೀನ ಮುದ್ಕ ನಾನು ನಿಂದ್ರಂಗಿಲ್ಲ.
ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಗಂಗಾ ನನಗ ಬಾ ಅಂತ ಹೇಳ್ಯಾಳಲ್ಲ, ಹೋಗ್ತೇನ ಮುದುಕ ನಾ ನಿಂದ್ರಂಗಿಲ್ಲ.
ಏ ಮುದುಕ, ನಾನ ಒಂದ್ ಕೆಲಸ ಹಿಡ್ಕೊಂಡ್ ಬಂದೇನೆ.
ಹಾ. ಏನ್ ಬೇಡ್ಕೊಂಡ್ ಬಂದೆ ಮುದುಕಿ?
ನೀನು ದುಡಿಯುವಂಗಿಲ್ಲ, ದುಃಖ ಬಡಿಯುವಂಗಿಲ್ಲ, ಮತ್ತ ಹಿಡಿ ಮುದುಕಿ ಅಂತ 10 ಪೈಸಾ ತಂದು ನನ್ನ ಕೈಯಾಗ ನೀ ಕೊಡುದಿಲ್ಲ.
ಹಾ.
ಅದಕ್ಕ ಮುದುಕ, ಆ ಲಗಳರಿರಪ್ಪ ನನ್ನ ಹೆಂಡತಿದಾಳ.
ಹಾ. ಹಾ.
ಆ ಲಗಳರಿರಪ್ಪ ನನ್ನ ವ್ಯಾಪಾರಕ್ಕೆ ಹೋಗಿದಾನ.
ಹಾ.
ಅದಕ್ಕೆ ಅವನು ಮಡದಿ ಕೂಡ ನಾನು ಸೋಬ್ತಿ ಇರ್ತೀನ.
ಹಾ. ಹಾ.
ಮುದುಕ, ನಿನಗ ಎರಡು ದೋತ್ರ, ಎರಡು ಅಂಗಿ, ಎರಡು ಪಟಗ ಮುದುಕ, ನನಗ ಎರಡು ಸೀರೆ, ಎರಡು ಕುಬುಸ.
ಹಾ. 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 ಹಾ.
ಏನ?
ಮತ್ತೆ 20,000 ರೂಪಾಯಿ.
ಮತ್ತ ಒಂದು ಚೀಲ ಜ್ವಾಳ, ಒಂದು ಚೀಲ ಗೋಧಿ, ಮತ್ತ ಕೈಯಾಗ 10-20 ಸಾವಿರ ರೂಪಾಯಿ, ಇಷ್ಟೆಲ್ಲ ಕೊಡ್ತಾನ ನನ್ನ ಮುದುಕ.
ಹಾ. ಹಾ. ಹಾ.
ನೀನು ದುಡಿದಿಲ್ಲ, ಮತ್ತ ನಿಂದು ಶಕ್ತಿ ಇದ್ದೈತಿ, ಮತ್ತ ನಂದು ಶಕ್ತಿ ಇದ್ದೈತಿ.
ಹಾ.
ಇಬ್ಬರಿಗೆ ಆಗೋದಿಲ್ಲ ಕೆಲಸ.
ಹಾ.
ಅದಕ್ಕೆ ನಾ ಹೋಗ್ತೀನೋ, ನನಗೆ ಅಪ್ಪಣಿ ಕೊಡ.
ಏನ ಮುದುಕಿ?
ಹಾ ಹಾ.
ಏನ ಮುದುಕಿ?
ಹಾ.
ಹೆಂಗಸರ್ ಹೆಂಗಸರ್ ಕೂಡಿ ಹೋದ್ರ ಚಂದ ಏನ?
ಹಾ ಹಾ. ಯಾಕ?
ಹೆಂಗಸರೊಳಗ ಒಬ್ಬ ಗಂಡಸ ಹೋದ್ರ ಚಂದ.
ಓವ್ವ ಬ್ಯಾಡೋ, ನೀನ್ ಹಲ್ಲಿ ವರ್ಷದಂಗ ವರ್ಷಾಳ ಅಂತನ್ನ.
ಏ ಮುದುಕಿ, ನಾ ಹೋಗಾವಣ.
ನೀ ಹೋಗಾವ?
ಹೋಗಾವ.
ನೋಡ, ಮತ್ ಏನಾರ ಕಾಲಾರ ಕೈಯಾರ ಮುರಿದ ಮನಿಗ್ ಹೆಚ್ಕೊಟ್ಟಂದ್ರ ನಾಯಿ ನೀನು ಉತ್ಯಾಕ್ರ ಮಾಡುದಿಲ್ಲ ಮುದುಕ.
ಏನ್ ಬೇಕಾದಾಗ್ಲಿ ಮುದುಕಿ, ಹೋಗಾವಣ ನಾ.
ಹೋಗಾವ?
ಹಾ.
ನಿಂದು ಸೊಕ್ಕ ಬಾಳೈತಿ, ಹೋಗ್ಬಿಡಂಗಾರ.
ಹಂಗಾರ ಹೋಗಿ ಬರ್ತೀನಿ.
ಹೋಗ್.
ಹಂಗಾರ ಹೋಗಿ ಬರ್ತಿದ್ರು ನೋಡ್ ಮುದುಕಿ.
ಏನವಾ ತಂಗಿ, ಏನವಾ ತಂಗಿ ಗಂಗಾ ಮನೆ ನಾಟಕ ಮುಗೀತು. ಹೊರಗೆ ಬಂದ, ಹೊರಗೆ ಬಂದ.
ಹೊರಗ್ ಬಂದಾರ ಯಾರಪ್ಪ ಇವ್ರ?
ಏನವಾ ತಂಗಿ?
ಏನ್ವಾ ತಂಗಿ ಗಂಗವ್ವಕ್ಕ?
ಹಾ ಹಾ.
ಮುದುಕಿ ಗಂಡ ಮುದುಕದ ನೋಡುವ.
ಓಹೋ, ಪರ್ಬಿ ಗಂಟ ಪರ್ಬೆ ಏನ?
ಹಾ.
ಗೊತ್ತಾಯ್ತ್ಲಾ? ಅಲ್ಲ, ಆ ಮುದುಕಿಗೆ ನಮಗ ಸೋಪ್ತೀರ ಅಂತ ಹೇಳಿ ಕಳ್ಸಿದ್ನಿ.
ಹಾ.
ಆಕಿ ನನ್ನ ಗಂಡಗ್ ಹೇಳ್ಕೊಂಡ್ ಬರ್ತನ ಅಂತ ಹೇಳಿ ಮನಿಗ್ ಹೋದಳ.
ಹಾ.
ಮುದುಕ, ಆಕಿನ ಮನ್ಯಾಗ ಬಿಟ್ಟು ನಿನ್ನ ಬಂದೆಲ್ಲ ಕೆಲಸ ಮಾಡಕ್ಕಿಲ್ಲಿ.
ಏನ್ವಾ ತಂಗಿ?
ಹಾ.
ಹೆಂಗಸರು ಹೆಂಗಸರು ಆದ್ರ ಚಂದ ಆಗುದಿಲ್ಲ.
ಚಂದ ಆಗುದಿಲ್ಲ.
ಹೆಂಗಸರೊಳಗ ಒಬ್ಬ ಗಂಡಸ ವಾರ ಚಂದ ಆಕತ್ತೈತೆ ಹೇಳಿ ಬಂದ.
ಹಾ ಹಾ ಹಾ, ಚಂದ ಅಲ್ಲ, ಅದು ಧೈರ್ಯ ಅಂತ ಹೇಳ.
ಹಾ.
ಹೌದಲ್ಲ? 10 ಮಂದಿ ಹೆಣ್ಣು ಮಕ್ಕಳ ನಡವ ಒಬ್ಬ ಗಂಡ ಮಗ ಇದ್ರ ಅದು ಹೆಣ್ಣು ಮಕ್ಕಳಿಗೆ ಒಂದ್ ಧೈರ್ಯ ಇದ್ದಂಗ.
ಹಾ. ಹೌದು.
ಮೊದಲ ಈಗ ಕಾಲ ಬಾಳ ಕೆಟ್ಟೈತಿ.
ಹಾ.
ಜಾತ್ರೆಯಾಗ ಮೊದ್ಲ ಉಡಾ ಹುಡುಗರ್ದು ಹೆಚ್ಚಾಗೈತಿ ಈಗ.
ಹೌದು.
ಅದಕ್ಕ ನಮ್ಮ ಜೋಡಿ ನೀ ಒಬ್ಬ ಹಿರಿ ಮನುಷ್ಯ ಬಂದ್ರ ನಮ್ಮ ಓಣ್ಯಾಗಿನ ಮಂದಿ ಎಲ್ಲ ದಾರಿ ಬಿಡ್ತಾರ.
ಹಾ. ಹಾ.
ಹೌದಲ್ಲ?
ಹಾ.
ಅಂತ ಮುದಕ, ನಾನು ಹೇಳೋ ಕೆಲಸ ಎಲ್ಲ ಮಾಡ್ತೀಯಲ್ಲ?
ಮಾಡ್ತಾನಲ್ಲ ಅವ.
ಏನಂದ್ರ ಬಾಂಡೆ ತಿಕ್ಕಬೇಕ, ಒಗ್ಯಾನ್ ಒಗಿಬೇಕ, ಹಾಸಿಗೆ ಒಗಿಬೇಕ, ಇದು ಅದಲ್ಲ ಅಡಿಗೆ ಮಾಡ್ಬೇಕ.
ಆಗೋದಿಲ್ವೇ ನನ್ಗ.
ಹಾ.
ಏನವ ತಂಗಿ?
ಹಾ.
ಮಾಲ್ಗುಂಡ್ಕ್ ಹೋಗಿ ಒಂದ್ ಕೊಡ ನೀರ್ ತಗೊಂಬ ತಗೊಂಬರ್ತಾನ.
ನೀರ್ ತಗೊಂಬರ್ತಿ?
ಹಾ.
ಹಾ ಹಾ.
ಒಂದ್ ಹೊರಿ ಕಟ್ಟಿಗೆ ಹೊಡ್ಕೊಡ ಅಂದ್ರೆ ಹೊಡಕ್ ಕೊಡ್ತಾನ.
ಕಟ್ಟಿಗಿ?
ಹಾ.
ಹಾ.
ಏನ್ ಹೋಗಿದ್ದು?
ಒಗ್ಯಾನ ಹೋಗಿದು ಹಾಸಿಗೆ ಹೋಗಿದ್ದು ನಮೇನ್ ಆಗೋಲ್ಲ ನೋಡುವ.
ಹಾ ಹಾ ಹಾ. ಅಂದ್ರ ಒಟ್ಟ ನೀ ಹೊರಗಿನ ತಗದ ಮಾಡವ.
ಹಾ. ಹಾ.
ಕಟ್ಟಿಗೆ ಕಟ್ಟುದ, ನೀರ್ ತರುದ, ಮೇವು ತರುದ, ಒಟ್ಟ ಹೊಲ್ದಂಗ ಕೆಲಸ ಹೇಳ್ಬೇಕು ನಿನಗ.
ಅಟ್ ಮಾತ್ರ ಮಾಡ್ತದ ನೋಡು, ಅಟ್ ಮಾತ್ರ ಮಾಡ್ತ ನೋಡುವ.
ಹಾ ಹಾ. ಅಂತೂ ಈಗ ನಮ್ಮ ಜೋಡಿ ಜಾತ್ರೆಗೆ ಬರಾಕ ಬಂದಿ.
ಹಾ. ಹೌದ.
ಹೌದಲ್ಲ?
ಹಾ.
ಹಾಗಾದ್ರೆ ಮುದುಕ ಹೇಳ್ತೇನೆ ಕೇಳು.
ಏನ್ ತಂಗಿ, ಚಂದವಾಗಿ ಹೇಳ.
ಹಾ, ಮುದುಕ ಕೇಳು.
ಹೇಳ.
ಹಾ, ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಯಾಕವ್ವ, ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ನಮ್ಮನ್ನು ಕರಿತಾನ, ನನ್ನ ಕಡೆ ಇವನ ಕೆಲಸೇನಾ?
ದಿನ ಬಂದ ನಮ್ಮನ್ನ ಕರಿತಾನೆ, ನನ್ನ ಕಡೆ ಇವನ ಕೆಲಸೇ ನಾಯೇ.
ಇವ ಬಂದ ನನ್ನನ್ನು ಕರಿತಾನ, ನನ್ನ ಕಡೆ ಇವನ ಕೆಲಸೇನಾ?
ದಿನ ಬಂದ ನಮ್ಮನ್ನ ಕರಿತಾನೆ, ನನ್ನ ಕಡೆ ಇವನ ದಗದೆ ನಾಯೇ.
ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ?
ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಹೆಂಗಸರ್ ಹಿಂಬಾಲೆ ಹೆಂಗಸರ್ ಹೋಗಬೇಕು, ಗಂಡಸರ್ ಹಿಂಬಾಲೆ ಗಂಡಸರ್ ಬರಬೇಕು.
ಹೆಂಗಸರ್ ಹಿಂಬಾಲ ಹೆಂಗಸರ್ ಹೋಗಬೇಕು, ಗಂಡಸರ್ ಹಿಂಬಾಲ ಗಂಡಸರ್ ಹೋಗಬೇಕು.
ಹೆಂಗಸರ್ ಹಿಂಬಾಲೆ ಹೆಂಗಸರ್ ಹೋಗಬೇಕು, ಗಂಡಸರ್ ಹಿಂಬಾಲೆ ಗಂಡಸರ್ ಹೋಗಬೇಕು.
ಹೆಂಗಸರ್ ಹಿಂಬಾಲ ಹೆಂಗಸರ್ ಹೋಗಬೇಕು, ಗಂಡಸರ್ ಹಿಂಬಾಲ ಗಂಡಸರ್ ಹೋಗಬೇಕು.
ಯಾಕ ಮುದುಕ ನನ್ನ ನೋಡಿ ಇವ ನಗತಾನ ಯಾಕವ್ವ? ಯಾಕ ಮುದುಕ ನನ್ನ ನೋಡಿ ಇವ ನಗತಾನ.
ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ? ಯಾಕೋ ಮುದುಕ ನನ್ನ ನೋಡಿ ಇವನಗತಾನ ಯಾಕವ್ವ?
ಏ ಮುದುಕ, ನೀ ಎಟ್ಟು ತಗದ ಮಾಡ್ತಿ ಎಟ್ಟಿಲ್ಲ ಅನ್ನೋದು ಗೊತ್ತಾಯ್ತು ನನಗ.
ಹಾ. ಹಾ.
ನಿನಗ್ ಪಳಾರ್ ಕೊಡ್ತನು, ಪಳಾರ್ ತಿನ್ಕೋತ ಮನಿ ಕಡೆ ಹೋಗ್ಬಿಡ್ ನೀನ.
ಉಡ್ಯಾಕ ಕೊಡವಾ, ತಗೊಂಡ್ ಹೋಗ.
ಗುಡ್ಡದಾಗ ಕೊಡ್ತಾನ ಬಾ, ಇಲ್ಲಿ ಈಚೆ ಕಡೆ ಬಾ.
ಹಾ, ಕೊಡ.
ಏನ ಮುದುಕಿ ಬಡದಳ ಬಾರ.
ಏನ ಮುದುಕಿ ಬಡದಳ ಬಾರ.
ಬಡದಳ ಬಾರ.
ಯಾಕ ಮುದುಕ ಏನಾತು?
ಗಂಗಾ ಬಡದಳ.
ಗಂಗಾ ಬಡದಳ ಮುದುಕಿ.
ಬಡಲು ಎಲ್ಲಿ ಬಡಲ?
ಹ್ಞೂ.
ಅಲ್ಲೇ ಬಡದ ನೋಡ್ರಿ ಹಿಂದ.
ಹಿಂದ್ ಬಡದಾಳ ನೋಡು.
ನಿನ್ನ ಹೆಜ್ಜಡಗಲಿ ಹಿಂದೆ ಬಡದಾಳೋ ಮುಂದೆ ಪಾರ ಆದೈತಿ.
ಹಾ.
ಅಲ್ಲ, ಮುಂದೆ ಗುಬಟೆ ಹತ್ರ ಹಿಂದೆ ಏನ್ ತುಂಬಬೇಕದಕ್ಕ ನಾ ಏನ ಒಂದ್ ಚೀಲ ಸಿಮೆಂಟ್ ಹತ್ತೈತಿ ಆಂಬಾಲಿನ. ಆ
ಏನ ಮುದುಕಿ ನೀವು ಹೋಗಾಕೆ?
ನೀ ಹೋಗಾಕೆ.
ಹಾ, ನಾ ಹೋಗಾಕಿ ಮುದ್ಕ.
ಹಾ.
ಮುದುಕಿ ಹೇಳ್ತೀನಿ ಕೇಳ.
ಹಾ, ಹೇಳ್ತೆ ಹೇಳಂಗಾರ.
ಆ
ಶಿವಿ ನಿನ್ನ ಬಿಟ್ಟ ನಾ ಇರಾನಿಲ್ಲ, ಶಿವಿ ನಿನ್ನ ಬಿಟ್ಟ ನಾ ಇರಾನಿಲ್ಲ, ನಿನ್ನ ಬಿಟ್ಟ ನನ್ನ ಜೀವ
ಸಿವಿ ನಿನ್ನ ಬಿಟ್ಟ ನನ್ನ ಜೀವ ಗಮಸಾನಿಲ್ಲ, ನಿನ್ನ ಬಿಟ್ಟ ನನ್ನ ಜೀವ ಗಮಸಾನಿಲ್ಲ, ಹೋಗ್ಬೇಡ ಮುದುಕಿ ನಾನಿಲ್ಲ ನಿಲ್ಲ.
ಶಿವಿ ನಿನ್ನ ಬಿಟ್ಟ ನಾ ಇರಾನಿಲ್ಲ, ಶಿವಿ ನಿನ್ನ ಬಿಟ್ಟ ನಾ ಇರಾನಿಲ್ಲ, ನಿನ್ನ ಬಿಟ್ಟ ನನ್ನ ಜೀವ ಗಮಸಾನಿಲ್ಲ.
ಸಿವಿ ನಿನ್ನ ಬಿಟ್ಟ ನಾ ಇರಾನಿಲ್ಲ, ಸಿವಿ ನಿನ್ನ ಬಿಟ್ಟ ನಾ ಇರಾನಿಲ್ಲ, ಹೋಗ್ಬೇಡ ಮುದುಕಿ ನಾ ಗಂಸಾಂಗಿಲ್ಲ.
ಬಿದ್ದವಾದ ಬಾಯಾಗಿನ ಹಲ್ಲ ಎಲ್ಲ, ಬಿದ್ದವಾದ ಬಾಯಾಗಿನ ಹಲ್ಲ ಎಲ್ಲ, ತಂದೂರ್ ರೊಟ್ಟಿ ನನ್ನ ಹಳ್ಳಿ ಬಾರಾನಿಲ್ಲ.
ಆ ಬಿದ್ದವಾದು ಬಾಯಾಗಿನ ಹಲ್ಲ ಎಲ್ಲ, ಬಿದ್ದವಾದು ಬಾಯಾಗಿನ ಹಲ್ಲ ಎಲ್ಲ, ತಂಗೋ ರೊಟ್ಟಿ ನನ್ನ ಹಲ್ಲಿಗೆ ಬಾರಾನಿಲ್ಲ.
ಹಾ,
ಬಿದ್ದವಾದು ಬಾಯಾಗಿನ ಹಲ್ಲ ಎಲ್ಲ, ಬಿದ್ದವಾದು ಬಾಯಾಗಿನ ಹಲ್ಲ ಎಲ್ಲ, ತಂದೂರ್ ರೊಟ್ಟಿ ನನ್ನ ಹಳ್ಳಿ ಬಾರಾನಿಲ್ಲ.
ಹೌದು.
ಆ ಬಿದ್ದವಾದು ಬಾಯಾಗಿನ ಹಲ್ಲ ಎಲ್ಲ, ಬಿದ್ದವಾದು ಬಾಯಾಗಿನ ಹಲ್ಲ ಎಲ್ಲ, ತಂಗೋ ರೊಟ್ಟಿ ನನ್ನ ಹಲ್ಲಿಗೆ ಬಾರಾನಿಲ್ಲ.
ರೊಟ್ಟಿ ನನಗ ಹಲ್ಲಿಗೆ ಬಾರಾನಿಲ್ಲ, ಗಂಗದ ರೊಟ್ಟಿ ನನ್ನ ಹಲ್ಲಿಗೆ ಬಾರಾನಿಲ್ಲ, ಹಸಿ ರೊಟ್ಟಿ ನನಗ ಯಾರು ಕೊಡಾನಿಲ್ಲ.
ಆ ನನ್ನ ಹಲ್ಲಿಗೆ ಬರಾನಿಲ್ಲ, ತಂಗೋ ರೊಟ್ಟಿ ನನ್ನ ಹಲ್ಲಿಗೆ ಬರಾನಿಲ್ಲ, ಹಸಿ ಹಾಲ ನನ್ನ ಹೊಟ್ಟಿಗೆ ಹತ್ತಾನಿಲ್ಲ.
ಬಿಸಿ ರೊಟ್ಟಿ ನನಗ ಯಾರು ಕೊಡಾನಿಲ್ಲ, ಬಿಸಿ ರೊಟ್ಟಿ ನನಗ ಯಾರು ಕೊಡಾನಿಲ್ಲ, ಹಸಿ ಹಾಲ ನನ್ನ ಹೊಟ್ಟೆಗೆ ಹತ್ತಾನಿಲ್ಲ.
ಆ ಬಿಸಿ ರೊಟ್ಟಿ ಅದು ನನಗ ಕೊಡಾನಿಲ್ಲ, ಬಿಸಿ ರೊಟ್ಟಿ ಯಾರು ನನಗ ಕೊಡಾನಿಲ್ಲ, ಹಸಿ ಹಾಲ ನನ್ನ ಹೊಟ್ಟಿಗೆ ಹತ್ತಾನಿಲ್ಲ.
ಮುದುಕಿ ನಿನ್ನ ಬಿಟ್ಟ ನಾ ಏರಾನಿಲ್ಲ, ಮುದುಕಿ ನಿನ್ನ ಬಿಟ್ಟ ನಾ ಏನಾನಿಲ್ಲ, ನಿನ್ನ ಬಿಟ್ಟ ನನ್ನ ಜೀವ.
ಏ ಮುದುಕಿ ನಿನ್ನ ಬಿಟ್ಟ ನಾ ಇರಾನಿಲ್ಲ, ಮುದುಕಿ ಬಿಟ್ಟ ನಿನ್ನ ನಾ ಇರಾನಿಲ್ಲ, ನಿನ್ನ ಬಿಟ್ಟ ನನ್ನ ಜೀವ ಗಂಸಾನಿಲ್ಲ.
ಏನ ಮುದುಕಿ, ನಾ ಹೇಳ್ತಾರ ತಿಳಿ ಬತ್ತಾನ?
ಏ ಮುದುಕ, ನನಗೇನು ಗುರ್ತಾಗ್ಲಿಲ್ಲ.
ಹಾ. ಏನ ಮುದುಕಿ?
ಹಾ ಹಾ.
ಬಾಯಾಗಿನ ಹಲ್ಲೆಲ್ಲ ಬಿದ್ದು ಹೋದವು.
ಹೌದು.
ತೊಂಗ್ರ ರೊಟ್ಟಿ ಯಾರು ನನ್ನ ಹಳ್ಳಿ ಬರಂಗಿಲ್ಲ.
ಹಾ ಹಾ.
ಬಿಸಿ ರೊಟ್ಟಿ ಯಾರು ನನಗೆ ಯಾರು ಕೊಡಂಗಿಲ್ಲ.
ಕೊಡಾನಿಲ್ಲ.
ಇದು ಅಲ್ಲದೆ ಹಸಿ ಹಾಲು ನನ್ನ ಹೊಟ್ಟೆಗೆ ಹತ್ತುದಿಲ್ಲ.
ಹೌದು. ಹತ್ತುದಿಲ್ಲ.
ಇದು ಅಲ್ಲದೆ ನಿನ್ನ ಬಿಟ್ಟ ನನ್ನ ಜೀವ ಗಂಸಾನ ನೋಡ್ ಮುದುಕಿ.
ಹಾ ಹಾ. ಹೋ ಮುದುಕ, ಅಂತೂ ಹಾಲು ಹೊಟ್ಟಿಗೆ ಹತ್ತುದಿಲ್ಲ.
ಹಾ. ಹಾ.
ನಿನಗೆ ಬಿಸಿ ರೊಟ್ಟಿನೂ ಯಾರು ಕೊಡೋದಿಲ್ಲ.
ಇಲ್ಲ.
ಹೌದಲ್ಲ?
ಇಲ್ಲ.
ಹಾಲು ಕುಡಿದ್ರೆ ಹೆಂಗಿರ್ಬೇಕು ಮನುಷ್ಯ? ಅಗದಿ ಒಂದು ಪುಸ್ತಿ ಪೈಲ್ವಾನ್ಗತೆ ಇರ್ಬೇಕ.
ನನಗೇನಾಗಿ ನೋಡ ಮನಗರ ಟೇಪದಾನೆ.
ಹಾ ಮುದುಕ, ನಾನು ಬಾಳಸ್ ಹೋಗುದಿಲ್ಲ.
ಹಾ.
ಅಷ್ಟ ಒಂದ ಈರಪ್ಪನ ಬರ್ತಕ್ಕ ಅಟ್ ಹೋಗ್ತನು, ನನಗೆ ಅಪ್ಪನಿ ಕೊಡಂತೇನೆ. ಹಾ.
ಏನ ಮುದುಕಿ?
ಹಾ ಹಾ.
ಹೋಗುದು ಹೊಕ್ಕಿ.
ಆ ಮುದುಕ ಹೀಗಂತೇನ?
ಹಾ.
ಮುದುಕ ಹೇಳ್ತಾನೆ ಕೇಳ.
ಹೇಳ ಮುದುಕಿ ಚಂದವಾಗಿ.
ಆ ಹೆಂಗ ಮಾಡಲೆವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ. ಯಾರಿಗೆ ಹೇಳಲೆವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಹೆಂಗ ಮಾಡಲವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ತಕ. ಯಾರಿಗೆ ಹೇಳಲವ್ವ, ಒಗತನ ಸಿಗಲಿಲ್ಲ ನನ್ನ ತಕ.
ಹೆಂಗ ಮಾಡಲೆವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ. ಯಾರಿಗೆ ಹೇಳಲೆಕ್ಕ ನನ್ನ
ಚಂದವಾಗಿ ಹೇಳ ಮುದುಕಿ.
ಹಾ, ಹೆಂಗ ಮಾಡಲವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ತಕ. ಯಾರಿಗೆ ಹೇಳಲವ್ವ, ಒಗತನ ಸಿಗಲಿಲ್ಲ ನನ್ನ ತಕ.
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಆ ಹೊನ್ನಕ್ಕಾಗಿ ಬಣ್ಣ ಇದಕ್ಕ ಕೊಡಲಿಲ್ಲ ಯಾರ ಹೆಣ್ಣ.
ಬಣ್ಣಕ್ಕಾಗಿ ಬಣ್ಣ ಇವಾಗ ಕೊಡಲಿಲ್ಲ ಯಾರು ಹೆಣ್ಣ.
ಹೊನ್ನಕ್ಕಾಗಿ ಬಣ್ಣ ಇದಕ್ಕ ಕೊಡಲಿಲ್ಲ ಯಾರ ಹೆಣ್ಣ.
ಹೆಂಗ ಮಾಡಲವ್ವ, ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ. ಯಾರಿಗೆ ಹೇಳಲ್ಯಾಕ, ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಆ ಹೆಂಗ ಮಾಡಲವ್ವ, ಗಂಡ ಸಿಗಲಿಲ್ಲ ನನ್ನ ತಾಕ. ಯಾರಿಗೆ ಹೇಳಲವ್ವ, ಗಂಡ ಸಿಗಲಿಲ್ಲ ನನ್ನ ತಾಕ.
ರೊಟ್ಟಿ ತಿತ್ತನ ಬುಟ್ಟಿ ಇವನ ಹೊಟ್ಟೆ ಕುಂಬಳ ಸೊಟ್ಟೆ.
ಹೊಟ್ಟೆ ಕುಮಾರ ಬುಟ್ಟಿ ಇದೆಲ್ಲ ಹೊಟ್ಟೆ ಕುಂಬಳ ಸಾಟೆ.
ರೊಟ್ಟಿ ತಿತ್ತನ ಬುಟ್ಟಿ ಇವನ ಹೊಟ್ಟೆ ಕುಂಬಳ ಸೋಟೆ.
ಲೊಟ್ಟಿಗೆ ತನ ಪುಟ್ಟ ಇದು ಪಟ್ಟಿ ಕುಮರ ಸಾಟೆ.
ಹೆಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲವ್ವ ನನ್ನ.
ಆ ಹ್ಯಾಂಗ ಮಾಡಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ.
ಯಾಸಿ ದೂಷ ಹಲ್ಲ ಬಾಯಂದ ಸೋರತೈತ ಜೊಲ್ಲ.
ಯಾಸೆ ಬೇಸಿ ಹಲ್ಲ ಬಾಯದ ಸೋರತೈತೆ ಜೊಲ್ಲ.
ಯಾಸಿ ದೂಷಿ ಹಲ್ಲ ಬಾಯಂದ ಸೋರತೈತ ಜೊಲ್ಲ.
ಯಾಸೆ ಬೇಸಿ ಹಲ್ಲ ಬಾಯಂದ ಸೋರತೈತಿ ಜೊಲ್ಲ.
ಹೆಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲೆಕ್ಕ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಆ ಹ್ಯಾಂಗ ಮಾಡಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ.
ಅಂಗಿ ಹಾಕ್ಯನ ಬಾರಿ ಮೈಯೆಲ್ಲ ಹರದಡತವ ಕೂರಿ.
ಏ ಅಂಗಿ ಹಾಕ್ಯನ ಭಾರಿ ಮೈಯೆಲ್ಲ ಹರಿದಾವ ಕೂರಿ.
ಅಂಗಿ ಹಾಕ್ಯನ ಬಾರಿ ಮೈಯೆಲ್ಲ ಹರದಡತವ ಕೂರಿ.
ಅಂಗಿ ಹಾಕ್ಯನ ಭಾರಿ ಮೈಯೆಲ್ಲ ಹರಿದಾವ ಕೂರಿ.
ಹೆಂಗ ಮಾಡಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಆ ಹ್ಯಾಂಗ ಮಾಡಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ.
ಗುರು ಗಂಗಾಧಾರ ಪೈ ಮಾಡಿ ಹೇಳನ ಹೊಸ ಕಾರ.
ಗುರು ದಂಗಧಾರ ಆ ಪಡಿ ಹೇಳತಾನ ಮಾರ.
ಗುರು ಗಂಗಾಧಾರ ಕವಿ ಮಾಡಿ ಹೇಳನ ಹೊಸ ಕಾರ.
ಗುರು ದಂಗಧಾರ ಕೈ ಮಾಡಿ ಹೇಳತಾನ ಮಾರ.
ಹೆಂಗ ಮಾಡಲೆವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲೆವ್ವ ನನ್ನ ಗಂಡ ಸಿಗಲಿಲ್ಲ ನನ್ನ ತಾಕ.
ಹೌದಾ? ಆ ಹ್ಯಾಂಗ ಮಾಡಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ, ಯಾರಿಗೆ ಹೇಳಲವ್ವ ಗಂಡ ಸಿಗಲಿಲ್ಲ ನನ್ನ ತಾಕ.
ಏ ಮುದುಕ,
ಹಾ, ಹೇಳ ಮುದುಕಿ.
ನಿನಗೆ ಎಲ್ಲ ಸಾಹಿತ್ಯ ಮಾಡಿಟ್ಟಿದ್ದೇನೆ.
ಹಾ ಹಾ
ಏನ ನಾ ಏನು ಬಾಳ್ಸು ನಿಂದ್ರದಿಲ್ಲ.
ಹಾ.
ಈಗಂತೂ ಟೈಮ್ ಎಲ್ಲ ಮುದುಕ, ನಾ ಹೋಗ್ತೀನೋ, ನನಗೆ ಅಪ್ಪಣೆ ಕೊಡ.
ಏನ ಮುದುಕಿ,
ಹಾ,
ನೀ ಹೋಗೋದಕ್ಕೆ ನನಗೇನ್ ತರ್ತೀಯ?
ನಿನಗೇನು ಬೇಕು?
ನಾನು ಮನುಷ್ಯ ಬಂದ್ರೆ ಹ್ಞೂ ಅಂತ ನೀ ಏನ್ ತರ್ತೀನಿ ನೋಡ್ತಾನ.
ಹಂಗಲ್ಲ ಮುದುಕ, ಏನು ಪಟಕ ತರ್ಲು, ಅಂಗಿ ತರ್ಲು, ಏನ ನಿನಗೇನ್ ಬೇಕು ಹೇಳ, ನಾ ಎಲ್ಲ ತರ್ತೇನೆ.
ನನಗೆ ಫಸ್ಟ್ ಕ್ಲಾಸ್ ಒಂದ್ ಕೈಪಾ ತಗೊಂಬ ಮುದುಕಿ.
ಕೈಪಾ?
ಹಾ, ಕೈಪಾ ಬೇಕು ನನಗೆ.
ಕೈಪಾ ಅಂದ್ರೆ ಏನು ಮುದುಕ?
ಅಲ್ಲಿ ನಿನಗೆಲ್ಲ ವಿಚಾರ ಮಾಡಿ ನೀನ ಅಲ್ಲಿ.
ಹಾ, ಕೈಪಾ ಬೇಕಲ್ಲ?
ಹಾ, ಕೈಪಾ.
ನನ್ನ ಮಗಳ ಗಂಗನ ಕೇಳ್ತಾನಗಪ್ಪ ಹಂಗಾರ.
ಹಾ, ಕೇಳಿ ಬಾ.
ಯವ್ವ ತಂಗಿ ಗಂಗವ್ವ.
ಹಲೋ, ಬಸಪ್ಪಣ್ಣ ಸಣ್ಣಕ್ಕಿ ಏನೋ ನಮ್ಮ ಅಲ್ಪ ಕಲೆಕನ್ನು 50 ರೂಪಾಯಿ ಕಲಾಕಾಣಿಕೆ ಕೊಡ್ತಾರೆ. ಅವರಿಗೆ ನಾವು ತುಂಬ ಧನ್ಯವಾದಗಳು.
ಯವ್ವ ನನ್ನ ಮಗಳ.
ಹಾ, ಹೇಳುವ.
ನನ್ನ ಮುದುಕ ಕೈಪಾ ತಗೊಂಬ ಅನ್ನಕತೈತಿ.
ಏನನ್ನತನು?
ಬಾಳ ಆಸೆ ಅದೈತೆ ಯವ್ವ.
ಹಾ ಹಾ.
ಬಾಡಿ ಬಾಡಿಂದ ಕೈಪಾ ಹಾಕೊಂಡ್ ಕೈಪಾ ಹಾಕೊಂಡ್ ಅದು ರೂಢಿ ಐತೆವ.
ರೂಢ ಐತಿ.
ಅದಕ್ಕ ಹೋಗುದ್ ಹೋಕಿ ನನಗ ಏನ್ ತರ್ತಿ ಅನ್ನತಾನಿವ.
ಹಾ ಹಾ, ಪರಮ.
ಆ?
ನಿನ್ನ ಮುದಕ ಏನ್ ಬೇಡ್ತತ್ಲ ಅದನ್ನೆಲ್ಲ ತಗೊಂಡ್ ಹೋಗೋಕೆ.
ಹಾ ಹಾ. ಹಾ ಹಾ.
ಮ್ಯಾಲ.
ಮ್ಯಾಲ.
ಅಮ್ಮ.
ಹಾ.
ಮೊದಲ ನೀವೊಂದ ಕಟ್ಕೊಳಕ ಗೊಂಡೆದ ಕುಲಾಯಿ ಒಯ್ಯ.
ನನಗ?
ಹಾ.
ಬಾಳ ಚಲೋ ಆತೇವ, ತಂಡರ ಹತ್ತೋದಿಲ್ಲ.
ಅವಂಗೊಂದ ಲಂಗೋಟಿ ಕೊಡ್ತಾನ.
ಹಾ ಹಾ.
ತಗೊಂಡ್ ಹೋಗ್ಬಿಡು.
ಕೊಡ್ತೆ, ಬಾಳ ಚಲೋ ಆಯ್ತಾವ ಇಷ್ಟಾರ.
ಹಾ.
ನಾ ಅಕ್ಕಿ ಗಿಡನ ಜಿಗಿತೇನೆ ಅವ್.
ಹೌದಾ?
ಹಾ ಹಾ.
ಅಮ್ಮ, ಇಟ್ಟೆಲ್ಲ ತಗೊಂಡ್ ಹೋಗಿ ಮುದುಕ ಕೊಟ್ಟ ಲಗುಟ್ ಬರ್ಬೇಕ್ ನೀ.
ಹಾ. ಹಾ, ಬರ್ತಾನಿವ.
ಹಾ?
ಏ ಮುದುಕ.
ಓ ಮುದುಕಿ.
ಮುದುಕ, ನನ್ನ ಮಗಳ ಗಂಗವ್ವ ಆಯರ್ ಬಾಳ ಚಲೋ ಕೊಟ್ಲ ಬಾ.
ಹಾ. ಏ ಮುದುಕಿ, ಏನೇನು ಕೊಟ್ಲವ್ವ?
ನಿನಗೊಂದ ಕೈಪಾ ಕೊಟ್ಲ.
ಹಾ.
ನಿನಗೊಂದ ಲಂಗೋಟಿ ಕೊಟ್ಲ.
ಹಾ.
ನನಗೊಂದ ಕುಲಾಯಿ ಕೊಟ್ಲ.
ಏ ಮುದುಕಿ, ನನಗ್ ಕೈಪಾ ಬೇಕ್ ಕೈಪಾ.
ಏಯ್, ಅದನ್ನೆಲ್ಲ ಏನ್ ಮಾಡ್ತಿ? ಲಂಗೋಟಿ ತಂದು ತಂದು ತಗೋ.
ಏ ಹೇ ಮುದುಕಿ, ನನ್ನ ಕೈಪಾನ ಬೇಕ.
ಹಾ? ಏಯ್.
ಏ ಹಿರ, ಏನ್ ತಂಗಿ, ಏನ್ ನಿಮ್ ಜಗಳ ಇಬ್ಬರು ನಡುವೆ?
ಏಪ್ಪ, ನಾನ ಕೈಪಾ ಕೊಡ್ತೀನತ್ತಾನ ಅವ, ನಾನ್ ಲಂಗೋಟಿ ತರ್ತಾನ, ಅವ ಕೈಪಾ ತಗೊಂಬಾ ತಾನ.
ನಾ ಲಂಗುಟಿ ತರ್ತೇನೆ. ಒಂದ್ ಸ್ವಲ್ಪ ಹೇಳಿ ಬರ್ತಾರ ತಡಿ ತಂಗಿ ಹೊಂಟ ನೀ.
ಹಾ, ಹೇಳಪ್ಪ.
ಏ ಮುದುಕ.
ಹಾ, ಹೇಳಪ್ಪ.
ಕೈಪ ಅಂದ್ರು ಒಂದ, ಲಂಗುಟಿ ಅಂದ್ರು ಒಂದ, ಸುಮ್ಮ ತಗೋರು. ಎದಕ್ ಬೇಕು ನಿನಗೆ ಜಗಳ? ಮುಪ್ಪನ ಮುದುಕರಗಿರಿಗ ಏ ಹಿಂದ ಹೆಣ್ಮಕ್ಳು.
ಹೇಳಪ್ಪ, ಒಂದಿಟ್ಟು ಚಲೋ ಹಂಗ ಹೇಳ ಅವಂಗ.
ಏಪ, ಹೆಣ್ಮಕ್ಳ ಮೋತಿ ನೋಡಿ ಮಳ ಹಾಕೋರ್ ಬಾಳ್ ಮಂದಿ ಅದಾರ.
ಏ ತಂಗಿ, ನಿಮ್ ಮುದುಕ್ ಮಾತ್ರ ಬಾಳ ಎಡವಟ್ಟೆ ಐತದ.
ಹಾ. ಆ.
ಅದ್ ಯಾರು ಹೇಳ್ರು ಕೇಳುದಿಲ್ಲ.
ಹೌದಪ್ಪ. ಹಾ.
ಏನೇನ ಬಾಯ್.
ಯಪ್ಪ, ಬಾಯಿ.
ಹಂಗ ಬಾಳ ಕಾಡ್ತಾನ.
ಯಪ್ಪ, ಇವ ನಾನು ಬಾಳ ಕಾಡ್ತಾನ ಮತ್ತ ಬಾಳ ಬಡಿತಾನೆಪ್ಪ.
ಹಾ.
ಇದ ಬಾಳ ಅಡಮೂಟ ಐತಿ.
ಈ ಕುಡಿ ಸಭಾದ
ಈ ಕೂಡಿ ಸಭಾದಾಗ.
ಈಗ ನನ್ನ ಕಾಲು ಸಮ
ಯಪ್ಪ,
ಕಾಲು ಸಮ.
ನನ್ನ ಕಾಲ್ ಸ್ವಾಮಿ ಮಾಡೋಣ ಅಂತೈತಪ್ಪ. ಮುದುಕ ಬಾಳ ವಾಟೈತೆ ಯಪ್ಪ.
ಹಿಂಮಾಡ್ದವ್ರು ಕೂಡ ಹೋಗಿ.
ಇದ್ರ ಹಿಮ್ಮ್ಯಾದಾರ ಕೂಡ ಹೋಗಿ ಬಿಡ್ತೇನೆ ನೋಡ್ ನಾ.
ಏ ಮುದುಕ.
ಆ.
ಹಾ, ಹೇಳಪ್ಪ.
ಮುದುಕಿ ಕಳ್ಕೊತಿ ನೋಡ್ ನೀ.
ಏನ್ ಕಲಿಸಿದೆನಪ್ಪ ನಿನ್ನ ಮುದುಕಿಗೆ?
ಏ ನಾ ಏನ್ ಕಲ್ಸಲ ಮಾರನೆ, ನೀ ಬಾಳ ಬಡಿತೆತ್ತ, ಬಾಳ ಕಾಡ್ತೆತ್ತ, ಬಾಳ ಏನೇನೇನು ಒಟ್ಟ ನನಗೆ ಅದು ಏನು ಅದನ್ನು ನನಗೂ ಗೊತ್ತಾಗ್ಲಿಲ್ಲ.
ಹಾ.
ಒಟ್ಟ ನಿದ್ದೆನ ಮಾಡಿಕೊಡೋದಲ್ಲ ನೀ.
ಏ ಅದಕ್ಕಾಗಿ ಈ ಸಭಾದಾಗ ತಪ್ಪಾಗ್ಯದ ಕಾಲು ಬಿದ್ದರ ಇಲ್ಲಿ ಇರ್ತಾಳತ್ತ.
ಹಾ.
ಇಲ್ಲಿ ಇರ್ಲಿ ಹಿಮ್ಮ್ಯಾಲ ಹುಡುಗರು ಈಗ ನಿನ್ಕಿತ್ತ ಬಾರಿದ ಹೋಗಿ ಬರ್ತಾರ ನೋಡ್, ಮತ್ತೆ ಕಳ್ಕೊತಿ ಮುದುಕಿನ ಕಳ್ಕೊತಿ ನೋಡ್ ನೀ. ಏ ಮುದುಕಿ,
ಏ ಏನು ಮಾರ, ನಮ್ಮ ಮುದುಕಿಗೆ ಏನ್ ಕಲ್ಸಿದ್ದೆ ಆಮಲ್ಲಿ?
ಏ ಮುದುಕಿ
ಏ ಮುದುಕಿ,
ಹಾ.
ಮನ್ಯಾಗ ಇಲ್ಲಿ
ಅಲ್ಲೇ ಅಡಿಗೆ ಮನೆ ಬೀಳ್ತ ನಡಿಯ.
ಇಲ್ಲ ಇಲ್ಲ, ಇಲ್ಲೇ ಬಿದ್ರನ ಬರಾಕಿ, ಇಲ್ದ್ರ ಹೋಗಾಕಿ.
ಹಾ, ಬೀಳ್ತ ನಡಿಯ.
ಹಾ ಹಾ.
ಆ ಮುದುಕಿ
ಹೋಗುದು ಮುದುಕಿ,
ಆ.
ಹೋಗೋದಕ್ಕೆ ನನ್ಗೆ ಬ್ಯಾಚ್ಗ
ಹೋಗುದಕ್ಕೆ ನನಗೆ ಬೆಚ್ಚಗ.
ಅವ್ವ ಬೆಚ್ಚಗ ಏನ?
ಹಾ
ಏ ಮುದುಕ, ನಿನಗ ಬೆಚ್ಚಗ ಬೇಕೇನ?
ಹಾ ಹಾ
ನಿನಗ ಬೆಚ್ಚಗ ಬೇಕಾರ ಈ ಊರ ಗೌಡ್ರ ತೋಟಕ್ಕೆ ಹೋಗ್ಕನ.
ಹಾ ಹಾ
ಗೌಡ್ರ ತೋಟಕ್ಕೆ ಹೋಗಿ ಒಂದ್ ಎರಡು ಟ್ಯಾಕ್ಟರ್ ಹತ್ತಿ ಕಟ್ಟಿಗೆ ತರ್ತಾನ.
ಹಾ ಹ್ಮ್
ಏನ ಎರಡು ಟ್ಯಾಕ್ಟರ್ ಹತ್ತಿ ಕಟ್ಟಿಗೆ ತಂದ
ಹಾ
ಇದು ಅಲ್ಲದೆ ಇದು ಅಲ್ಲದೆ ಮೊನ್ನೆ ಹೊಳ್ಯಾಗ ಒಂದು ದೊಡ್ಡ ಕೊಡ್ಡು
ಆತರ ಇದು ಅಲ್ದ ಮಾನ್ಯ ಹೊಳ್ಯಾಗ ಒಂದ್ ದೊಡ್ಡ ಕೊಂಡ ಬಂದೈತಿ.
ಹಾ
ಅದನ್ನ ಹಿಡಿದಳು.
ಅದನ್ನ ಹಿಡ್ದ ಅದ್ರ ಮ್ಯಾಲ ಹಾಕನ.
ಹ್ಮ್
ಏನ ಮುದ್ಕ, ಅದಕ್ಕೊಂದ ಸೀರೆ ಸುತ್ತನ.
ಹಾ
ನನ್ನ ನೆನಪು ಬರ್ತೈತ್ಲ, ಅದನ್ನ ಗಪ್ಪನ ಕೊಟ್ಟ ತೆಕ್ಕಾಯ.
ಅದಕ್ಕವ
ಏ ಮುದುಕಿ, ಅವೆಲ್ಲ ಅದಕ್ಕವ?
ಇದು ಅಲ್ಲದೆ ಮುದುಕ, ಏನ್ ಎರಡು ಟ್ಯಾಕ್ಟರ್ ಹತ್ತಿ ಕಟ್ಟಿಗೆ ತಂದನಲ್ಲ, ಆತರ ಮ್ಯಾಲ ಆರಾಮ್ ಸಿರಿ ಮಲ್ಕೋ.
ಏನ ಮುದುಕಿ
ಏನ ಮುದುಕಿ?
ಮಂತ ಏನ ನನ್ನ ನೆನಪು ಬರ್ತೈತ್ ನೋಡ, ಕಟ್ಟಿ ಕೊರ್ದ ಹೋಗೋದೆ ಅಂದ್ರ ನಾ ಬರ್ತಕ ಬೆಚ್ಚಗ ಆಗಿಬಿಡ್ತಿ.
ಹಾ ಏನ ಮುದುಕಿ, ನನ್ನಂತ ಹುಡುಗನ್ ಕೊಂದ ಮತ್ಯಾವ ನೋಡಿದಿ?
ಆ. ಹಾ. ಏಯ್ ಮುದಕ, ಹಂಗಲ್ಲ, ಬೆಚ್ಚಗ ಅಂದಿಲ್ಲ, ಅದಕ್ಕೆ ಹೇಳಿ ನಾ ನಿನಗ.
ಹಾ
ಏನ ಮುದುಕಿ
ಏನ ಮುದುಕಿ,
ಆ.
ಮತ್ತೇನು ಹುಂಚಿ ಗಿಡ ಹುಳಿ
ಹುಂಚಿ ಗಿಡ ಹುಳಿ ಆದ್ರೂ ಹುಳಿ ಹೋಕತ್ತೇನ ಮುದುಕಿ?
ಹುಳಿ
ಇರ್ಲಿಲ್ಲ ಮುದಕ, ನೋಡ ಹಂಗೆಲ್ಲ ಇಲ್ಲ.
ಹಾ ಸ್ವಲ್ಪ ಬ್ಯಾಚಕ್ ಬೇಕಾ?
ಬೇಕೇನ? ಇರ್ಲಿ ಮುದಕ, ನಾನಾದ್ರೂ ಹೋಗಿ ಬರ್ತನು.
ಹಾ ಹಾ ಹಾ
ಮುದಕ, ನನಗ ಅಪ್ಪನಿ ಕೊಡು.
ಬೆಲ್ಲ ಏನ ಮುದುಕಿ ಬೆಲ್ಲ?
ಏ ಮುದುಕಿ, ಒಂದಿಟ್ಟು ಬೆಲ್ಲ ಕೊಟ್ಟು ಹೋಗ ಮುದುಕಿ.
ಏ ಏನ್ ಮಾಡ್ಲಿ ಈಗ? ಈಗ ಏನ್ ಮಾಡ್ಲಿ?
ಇದೇ ಬೆಲ್ಲ,
ಹಾ
ಇದ ಬೆಲ್ಲ,
ಇದೇ.
ಹೌದು ಮುದಕ, ಹೋಗ್ಲಿಲ್ಲ.
ಇದ ಬೆಲ್ಲ ಮುದುಕಿ.
ಹಾ ಹೋಗಿಬಿಡ. ಯವ್ವ ನನ್ನ ಮಗಳ ಗಂಗವ್ವ,
ಕರಿಯಪ್ಪ ಕುರ್ಗುಂದ 101 ರೂಪಾಯಿ ಕೊಟ್ಟಿದ್ದಾರೆ. ಮಲ್ಲಪ್ಪ
ಅದಕ್ಕ ನೀನಾದ್ರ ಬುದ್ಧಿ ರೀತಿ ಹೇಳ್ಕೊಂಡ್ ಬಂದಿಯಲ್ಲ.
ಯವ್ವ ಹೇಳಿ ಬೈ ನೀವ ಎಲ್ಲ ಬುದ್ಧಿದ್ದಿ ಎಲ್ಲ ಹೇಳಿ ಬೈ.
ಹಾ ಹಾ, ಇರ್ಲಿ ಅಮ್ಮ. ಇನ್ನು ಮುಂದೆ ಹಾಗಾದ್ರೆ ನಾವು ಆದ್ರ ಬಸವನ ದೇವ್ರಿಗೆ ಹೋಗ್ಬೇಕು.
ಹಾ ಹಾ. ಹೌದೇವ,
ಅದಕ್ಕಮ್ಮ ದೇವ್ರಿಗೆ ಹೋಗ್ಬೇಕಾದ್ರೆ ನಾವು ಹೋಳ್ಗೆ ಮಾಡ್ಬೇಕ.
ಮಾಡ್ಬೇಕಲ್ಲ ಯವ್ವ.
ಹೋಳ್ಗೆ ಮಾಡ್ಬೇಕಾದ್ರೆ ಅಮ್ಮ ಮನೆಯಲ್ಲಿ ಒಟ್ಟ ಸಂತಿಲ್ಲ.
ಯವ್ವ ಸಂತಿ ಮಾಡಿಲ್ಲ.
ಹೌದಮ್ಮ.
ಹಾ ಹಾ.
ಅದಕ್ಕ ನೀನಾದ್ರೂ ಹೋಗಿ ಸಂತಿ ಯಾರು ಮಾಡ್ಕೊಂಡ್ ಬರ್ಬೇಕು ನೋಡುವ.
ಯವ್ವ ನನ್ನ ಮಗಳ ಹುಟ್ಟಿದ ಮಗಳ ಚೀಲ ಹಿಡ್ದಲ್ಲ, ಒಂದ ದಿನ ಪ್ಯಾಟಿ ಹೋಗಿಲ್ಲ ಇವನ.
ಒಟ್ಟ ಸಂತಿಗೆ ಹೋಗಿಲ್ಲ.
ಒಟ್ಟ ಸಂತಿ ಹೋಗಿಲ್ಲ ಯವ್ವ.
ಮನ್ಯಾಗ ಯಾರು ಹೋಗಿರುವ?
ಯವ್ವ ಎಲ್ಲ ನನ್ನ ಮುದುಕ ಮಾಡ್ತೈತೆ.
ಹೌದೇನ?
ಹಾ.
ಅಂದ್ರೆ ಎಲ್ಲ ಮುದುಕನ ಕೈಯಾಗ ಕಾರ್ಬಾರ ಅಂದಂಗಾತ.
ಎಲ್ಲ ಅವನ ಕೈಯಾಗ ಕಾರ್ಬಾರ ಯವ್ವ.
ಅಮ್ಮ ಇರ್ಲಿ.
ಹಾ ಹಾ.
ಅಮ್ಮ ಇವತ್ತ ನೀನ ಹೋಗಿ ಸಂತಿ ಹತ್ರ ಮಾಡ್ಕೊಂಡ್ ಬರುವಂತಳಗು.
ಹಾ ಹಾ. ಯವ್ವ ನಾನ ಹೋಗ್ಬೇಕಲ್ಲ, ಹಾಗಾದ್ರೆ ಒಂದ್ 5,000 ರೂಪಾಯಿ ಕೊಡ್ ನನ್ನ ಮಗಳ.
ಸರಕನ ಹೋಗಿ ಬರಕನ ಬರ್ಬೇಕವ. 5,000 ಯಾಕೆ ಸಾಲ ಬಾ ಮಾಡಿದೆ ಅಂಗಡಿಯಾಗ?
ಯವ್ವ ಸಂತಿ ಬರ್ಬೇಕಲ್ಲ ಮತ್ತೆ.
ಹಾ ಹಾ, ಹೋಗಿ ಬಾ ಅಮ್ಮ ಹಂಗಾರ.
ಹಾ.
ಎಲ್ಲ ತುಟ್ಟಿ ಬಾರಿ ಭಾಳ ಆಗೈತಿ ಈಗ.
ಯವ್ವ ತರ್ತಾನೆ.
ಅವರು ವಿಚಾರ ಮಾಡ್ರು, ಅದ್ರಾಗ ಅರ್ಧ ಸಂತೆ ಖರ್ಚು ಮಾಡ್ಕೊಂಡು ಅರ್ಧ ಮತ್ತೆ ಮುದುಕು ಕೊಡ್ಬೇಕಲ್ಲ.
ಹಾ ಎಲ್ಲ ತುಟ್ಟಿ ಆಗೈತೆ ಈಗ.
ಯಾಕೆ ಕಲಾವಂತರಾದಂಥ ಮಾರುತಿ ನಮ್ಮ.
ಹಾ.